Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. ವಿನಾಶಕಾಲೇ ವಿಪರೀತ ಬುದ್ಧಿ, ಅದೇ ಥರ ನಡೆದುಕೊಳ್ತಾ ಇದೆ ಮೋದಿ ಸರ್ಕಾರ. 4 ವರ್ಷ ಸುಮ್ಮನಿದ್ದವರು ನಿನ್ನೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. 4 ವರ್ಷಗಳ ಹಿಂದೆ CAA ಸಂಸತ್ನಲ್ಲಿ ಪಾಸಾಗಿತ್ತು 2019ರಲ್ಲಿ. ಮೊದಲು ಯಾವುದೇ ವಿರೋಧಕ್ಕೆ ಮಣಿಯದೆ ಮಸೂದೆ ತಂದರು, ಬಿಲ್ ಪಾಸ್ ಮಾಡಿದ್ರು. ಆದರೆ CAAಗೆ ಪೂರ್ತಿ ದೇಶ ವಿರೋಧ ಮಾಡಿತ್ತು. ದೇಶದೆಲ್ಲೆಡೆ ಪ್ರತಿಭಟನೆ ನಡೆದಿತ್ತು, ಹೋರಾಟಗಳಾಗಿತ್ತು, ಜನಾಂದೋಲನ ನಡೆದಿತ್ತು. ಅಂದು ನಡೆದ ಹೋರಾಟ ಮೋದಿ ಸರ್ಕಾರವನ್ನ ಬೆಚ್ಚಿ ಬೀಳಿಸಿತ್ತು. ಕೊನೆಗೆ ಕೊರೋನಾ ಕಾರಣಕ್ಕೆ ಆ ಹೋರಾಟದ ಕಾವು ಕಡಿಮೆಯಾಗಿತ್ತು. ನಂತರ ಮೋದಿ ಸರ್ಕಾರ ಕೂಡ ಆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರಲಿಲ್ಲ. CAA ವಿರೋಧಿ ಹೋರಾಟ ತಣ್ಣಗಾಗಿದ್ದರಿಂದ ಮೋದಿ ಸರ್ಕಾರದವರು CAA ಎಂಬ ಪದವನ್ನೇ ಎತ್ತಿರಲಿಲ್ಲ. ಹೀಗಿರ್ಬೇಕಾದ್ರೆ ನಿನ್ನೆ ಏಕಾಏಕಿ CAAಯನ್ನ ಜಾರಿಗೆ ತರಲಾಗಿದೆ. ಯಾಕಂದ್ರೆ ನಿನ್ನೆ ದಿನ ಚುನಾವಣಾ ಬಾಂಡ್ ಸಂಬಂಧ ಸುಪ್ರೀಂ ಕೋರ್ಟ್ SBIಗೆ ಕೊಟ್ಟ ಏಟು ಮೋದಿ ಸರ್ಕಾರಕ್ಕೆ ಮಾಡಿದ ಕಪಾಳ ಮೋಕ್ಷವೇ ಆಗಿತ್ತು. SBIನ ಚುನಾವಣಾ ಬಾಂಡ್ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶ ಮೋದಿ ಸರ್ಕಾರದ ಬುಡಕ್ಕೆ ಬರಬೇಕಾದ್ರೆ ಜನರ ದಿಕ್ಕು ತಪ್ಪಿಸಬೇಕಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಏಕಾಏಕಿ ಜಾರಿಗೆ ತಂದಂತಿದೆ. ಇನ್ನು ಲೋಕಸಭಾ ಎಲೆಕ್ಷನ್ಗೆ ಸ್ವಲ್ಪ ದಿನವಷ್ಟೇ ಇರೋದಲ್ವಾ, ಅದಕ್ಕಾಗಿ ಏನಾದರೂ ಧರ್ಮ ವೈಷಮ್ಯ ಮೂಡಿಸುವ, ಸಮಾಜವನ್ನ ಒಡೆಯುವ ಅಜೆಂಡಾ ಕೂಡ ಬೇಕಲ್ಲ. ಅದಕ್ಕಾಗಿಯೇ ಈ ಹೊತ್ತಿನಲ್ಲಿ CAA ಕಾಯ್ದೆಯ ನಿಯಮವನ್ನ ಜಾರಿಗೆ ತರಲಾಗಿದೆ ಎಂಬುದು ಸತ್ಯ. ಹಾಗಿದ್ರೆ ಏನು ಈ ಪೌರತ್ವ ತಿದ್ದುಪಡಿ ಕಾಯ್ದೆ? ಇದಕ್ಕೆ ವಿರೋಧ ವ್ಯಕ್ತ ಆಗ್ತಿರೋದು ಯಾಕೆ? ಈ ಕಾನೂನು ಕೇವಲ ಪೌರತ್ವ ನೀಡುವ ಕಾನೂನು ಅಷ್ಟೇಯಾ? ಈ ಕಾಯ್ದೆಯಿಂದ ಭಾರತದ ಮುಸ್ಲಿಮರಿಗೆ ಯಾವುದೇ ಅಪಾಯ ಇಲ್ವಾ? ಈ ಕಾನೂನಿನಲ್ಲಿ ಏನ್ ತಪ್ಪಿದೆ? ಇದೆಲ್ಲದರ ಬಗ್ಗೆ ಸ್ವಲ್ಪ ಅವಲೋಕನ ಮಾಡೋಣ ಬನ್ನಿ. ಪೌರತ್ವ ತಿದ್ದುಪಡಿ ಕಾಯ್ದೆ 2019 ಏನಿದೆ, ಇದು ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದಿಂದ 2014ರ ಡಿಸೆಂಬರ್ 31ಕ್ಕೆ ಮೊದಲು ಭಾರತಕ್ಕೆ ಬಂದಿರೋ ಮುಸ್ಲಿಮೇತರರಿಗೆ ಭಾರತದ ಪೌರತ್ವವನ್ನು ನೀಡುತ್ತೆ. ಮುಸ್ಲಿಮರನ್ನ ಹೊರತುಪಡಿಸಿ ಈ 3 ದೇಶಗಳಿಂದ ಭಾರತಕ್ಕೆ ಬಂದಿರುವ ಹಿಂದೂ, ಸಿಖ್, ಜೈನ, ಬೌದ್ಧ, ಪಾರ್ಸಿ ಮತ್ತು ಕ್ರೈಸ್ತ ಸಮುದಾಯದವರಿಗೆ ಭಾರತದ ಪೌರತ್ವವನ್ನು ನೀಡಲಿದೆ. ಅಷ್ಟೇ ಅಲ್ಲ, ಈ ಕಾಯ್ದೆಯು ಯಾವುದೇ ದಾಖಲೆಗಳು ಇಲ್ಲದೆ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದಿಂದ 2014ರ ಡಿಸೆಂಬರ್ 31ಕ್ಕೆ ಮೊದಲು ಭಾರತ ಪ್ರವೇಶಿಸಿದ ಮುಸ್ಲಿಮೇತರರಿಗೆ ಭಾರತದ ಪೌರತ್ವವನ್ನು ನೀಡುತ್ತೆ. ಇಲ್ಲಿ ಧರ್ಮದ ಆಧಾರದಲ್ಲಿ ಮುಸ್ಲಿಮರನ್ನ ಹೊರಗಿಡಲಾಗಿದೆ. ಇದು ಸಂವಿಧಾನಕ್ಕೆ ಮಾಡಿರೋ ಅಪಚಾರ. ಧರ್ಮದ ಆಧಾರದಲ್ಲಿ ಪೌರತ್ವ ಕೊಡೋದು ಮತ್ತು ನಿರಾಕರಿಸೋದು ಸಂವಿಧಾನಕ್ಕೆ ವಿರುದ್ಧವಾದದ್ದು. ಅಲ್ಲದೆ ಸಂವಿಧಾನದ ಸಮಾನತೆಯ ಉದ್ದೇಶಕ್ಕೂ ಈ ಕಾಯ್ದೆ ವಿರೋಧವಾಗಿದೆ. ಇಲ್ಲಿ ಮುಸ್ಲಿಮರನ್ನ ಹೊರಗಿಡಲಾಗಿದೆ ಎಂಬ ಕಾರಣಕ್ಕೆ ಬಲಪಂಥೀಯರು ಈ ಕಾನೂನಿನ ಪರವಾಗಿದ್ದಾರೆ. ಅದು ಬಿಡಿ, ಇಲ್ಲಿ ಮೂರೇ ದೇಶಗಳನ್ನ ಯಾಕೆ ಆಯ್ಕೆ ಮಾಡಲಾಗಿದೆ? ನಮ್ಮ ಪಕ್ಕದಲ್ಲೇ ಚೀನಾ ಇಲ್ವಾ, ಭೂತಾನ್ ಇಲ್ವಾ, ಬರ್ಮಾ ಇಲ್ವಾ, ನೇಪಾಳ ಇಲ್ವಾ, ಕೆಳಗೆ ಶ್ರೀಲಂಕಾ ಇಲ್ವಾ? ಶ್ರೀಲಂಕಾದಲ್ಲಿ ತಮಿಳು ಹಿಂದೂಗಳ ಮೇಲೆ ಹೇಗೆ ದೌರ್ಜನ್ಯ ನಡೆಯಿತು ಅಂತ ಇಡೀ ಜಗತ್ತೇ ನೋಡಿದೆ. ಆದರೆ ಆ ತಮಿಳರಿಗೆ ಭಾರತದ ಪೌರತ್ವ ಕೊಡಲ್ಲ. ಅದು ಬಿಟ್ಟು ಮೂರೇ ಮೂರು ಮುಸ್ಲಿಂ ಬಹುಸಂಖ್ಯಾತ ದೇಶಗಳನ್ನ ಮಾತ್ರ ಆಯ್ಕೆ ಮಾಡಲಾಗಿದೆ ಅಂದ್ರೆ ಅದರ ಅರ್ಥ ಏನು? ಈ ಕಾಯ್ದೆಯ ಹಿಂದೆ ದುರುದ್ದೇಶ ಇದೆ ಅಂತ ಆಯ್ತಲ್ಲ. ನೀವು Kannada ದ ಸುದ್ದಿವಾಹಿನಿಯ ವೀಕ್ಷಕರಾಗಿದ್ರೆ ಅಲ್ಲಿ ಕೆಲವೊಂದು ಗೋಧಿ ಮೀಡಿಯಾಗಳಿವೆ ಮತ್ತು ಮೋದಿಯವರ ಅಭಿಮಾನಿಗಳಾಗಿರುವ ಕೆಲವು ಸುದ್ದಿ ನಿರೂಪಕರಾಗಿದ್ದಾರೆ. ಆ CAA ವಿಷಯ ಅಂದಾಗ ಆ ಗೋಧಿ ಮೀಡಿಯಾಗಳ ಮಾರಿಕೊಂಡ ಆಂಕರ್ಗಳು ಕೇಳುವ ಪ್ರಶ್ನೆ ಏನಂದ್ರೆ, ಈ CAA ಇಂದ ಭಾರತದ ಮುಸ್ಲಿಮರಿಗೆ ಏನು ತೊಂದರೆ ಇದೆಯಾ ಅಂತ. CAA ಅಂದ್ರೆ ಸಿಟಿಸನ್ಶಿಪ್ ಕೊಡುವ ಕಾನೂನೇ ಹೊರತು ಪೌರತ್ವವನ್ನ ಕಿತ್ಕೊಳ್ಳೋ ಕಾನೂನಲ್ಲ ಅಂತ ಅವರೆಲ್ಲ ಪ್ರಖಂಡ ಪಂಡಿತ ಪುರುಷೋತ್ತಮರಂತೆ ನ್ಯೂಸ್ ಪ್ರೆಸೆಂಟ್ ಮಾಡ್ತಾರೆ. ಈ CAA ಇಂದ ಏನ್ ತೊಂದರೆ ಇದೆ ಅಂತ ಕೇಳ್ತಾರಲ್ಲ ಈ ಮೂರ್ಖರು, ಆ ಮಾರಿಕೊಂಡ ಸುದ್ದಿ ನಿರೂಪಕರಿಗೆ ನಾನು ಕೇಳೋದೇನಂದ್ರೆ, ನೀವು ಕೇವಲ CAA CAA ಅಂತ ಬೊಬ್ಬೆ ಹಾಕಬೇಡಿ. CAA ಏನಕ್ಕೆ ಬಂತು ಅಂತ ಸ್ವಲ್ಪ ತಿಳ್ಕೊಳ್ಳಿ. CAAಗೂ ಮುಂಚೆ ದೊಡ್ಡ ಸದ್ದು ಮಾಡಿತ್ತಲ್ಲ NRC. ಆ NRCಯ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದೆಯಾ? ಆ NRCಗೂ CAAಗೂ ಲಿಂಕ್ ಇದೆ ಮಿಸ್ಟರ್ ರಂಗಣ್ಣ, ಮಿಸ್ಟರ್ ಅಜಿತ್, ಹಾಗೆ ಇನ್ನೊಂದಿಷ್ಟು ಕೂಗುಮಾರಿ ಸುದ್ದಿ ನಿರೂಪಕರಿಗೆ ನಾನು ಹೇಳೋದು ಗಮನವಿಟ್ಟು ಕೇಳಿ. ಮೋದಿ ಸರ್ಕಾರದ NRCಗೂ CAAಗೂ ಸಂಬಂಧ ಇದೆ. ಅದು ಬೇರೆ, ಇದು ಬೇರೆ ಖಂಡಿತವಾಗಿಯೂ ಅಲ್ಲ. ಎರಡೂ ಒಂದಕ್ಕೊಂದು ಸಂಬಂಧಿಸಿತು. ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ಹಾಗೆ. ಅಸ್ಸಾಂನಲ್ಲಿ ನಡೀತಲ್ಲ NRC, ಆ NRCಯಿಂದ ಹೊರಗುಳಿದು ಯಾರ್ಯಾರು ಅಕ್ರಮ ವಲಸಿಗರು ಅಂತ ಕರೆಸ್ಕೊಳ್ತಾರೋ ಅವರಲ್ಲಿ ಮುಸ್ಲಿಮೇತರು ಅಂದ್ರೆ ಹಿಂದೂ, ಸಿಖ್, ಜೈನ, ಬೌದ್ಧ, ಪಾರ್ಸಿ ಮತ್ತು ಕ್ರೈಸ್ತರಿಗೆ CAA ಅಡಿ ಸಲೀಸಾಗಿ ಭಾರತದ ಪೌರತ್ವ ಸಿಕ್ಕಿಬಿಡುತ್ತೆ.
ಆದರೆ ಮುಸ್ಲಿಮರಿಗೆ ಅಕ್ರಮ ವಲಸಿಗರು ಅಂತಾನೆ ಕರೆಸ್ಕೊಂಡು ಅವರು ಡಿಟೆನ್ಷನ್ ಸೆಂಟರ್ ಸೇರ್ಬೇಕಾಗತ್ತೆ. ಇನ್ಮುಂದೆ ದೇಶದೆಲ್ಲೆಡೆ NRC ಮಾಡ್ತೀವಿ ಅಂತ ಮೋಟಾಬಾಯ್ ಹೇಳಿದಾರಲ್ಲ, ಅಲ್ಲೂ ಇಂತಹದ್ದೇ ಅನ್ಯಾಯ ನಡೆಯೋದು. ದೇಶದೆಲ್ಲೆಡೆ NRC ನಡೆದಾಗ ಅಸ್ಸಾಂ ರೀತಿಯಲ್ಲಿ ಹೆಚ್ಚಿನ ಮುಸ್ಲಿಮೇತರರೇ ಅಕ್ರಮ ವಲಸಿಗರು ಅಂತ ದಾಖಲಾದ್ರೆ ಅಲ್ಲೂ ಕೂಡ ಇಷ್ಟೇ ಆಗೋದು. ಮುಸ್ಲಿಮೇತರ ಅಕ್ರಮ ವಲಸಿಗರಿಗೆ CAA ಪೌರತ್ವ, ಅದೇ ಮುಸ್ಲಿಮರಿಗೆ ಗಡೀಪಾರು ಅಥವಾ ಡಿಟೆನ್ಷನ್ ಸೆಂಟರ್. ಎಂತಹ ಅನ್ಯಾಯ ಮೋಸ ನೋಡಿ. ಯಾವುದೇ ದಾಖಲೆ ಇಲ್ಲದಿದ್ರೂ CAA ಕಾಯ್ದೆಯಡಿ ಮುಸ್ಲಿಮೇತರರಿಗೆ ಈ ದೇಶದ ಪೌರತ್ವ ಕೊಡಲಾಗತ್ತೆ. ಅದೇ NRCಯಲ್ಲಿ ತಾತನ ಕಾಲದ ದಾಖಲೆ ಕೊಡದಿದ್ರೆ ಈಗ ಇರುವ ಪೌರತ್ವವನ್ನು ಕಿತ್ಕೊಳ್ತಾರೆ. NRC ಮಾಡಿ ಅಕ್ರಮ ವಲಸಿಗ ಅಂತ ಬೊಟ್ಟು ಮಾಡಿ ಅವರನ್ನ ಒಂದ ಗಡಿಪಾರು ಮಾಡ್ತಾರೆ, ಇಲ್ಲ ಬಂಧನದ ಕೇಂದ್ರಕ್ಕೆ ಕಳಿಸೋದಂತೆ. ಇದೆಂಥ ನ್ಯಾಯ ರೀ? ಪರದೇಶಿಯಿಂದ ಬಂದ ದಾಖಲೆ ಇಲ್ಲದ ವ್ಯಕ್ತಿಗೆ ಸಿಟಿಜನ್ಶಿಪ್ ಕೊಟ್ಟು ಅವರಿಗೆ ವೋಟು, ನೋಟು, ಸೀಟು ಎಲ್ಲ ಅವಕಾಶ ಮಾಡಿಕೊಡ್ತಾರೆ. ಅದೇ ಇಲ್ಲಿ ಸಿಟಿಜನ್ಶಿಪ್ ಆಗಿದ್ದವ ಭಾರತದ ಪರ ಯುದ್ಧದಲ್ಲಿ ಹೋರಾಡಿದ ಈ ದೇಶದ ರಾಷ್ಟ್ರಪತಿಯ ಕುಟುಂಬ ತಮ್ಮ ತಾತನ ಕಾಲದ ದಾಖಲೆ ಕೊಡದಿದ್ರೆ ಅವರ ಸಿಟಿಜನ್ಶಿಪ್ ಅನ್ನ ಕಿತ್ಕೊಂಡು ಅವರ ಮನೆ, ಭೂಮಿ, ಸ್ವತ್ತು ಎಲ್ಲ ಕಿತ್ಕೊಂಡು ಬಿಡೋದು. ಇದೇ ಇವರ CAA ಮತ್ತು NRCಯ ಹಿಂದಿನ ಅಸಲಿಯತ್ತು. NRC ಅಂದ್ರೆ ನ್ಯಾಷನಲ್ ರಿಜಿಸ್ಟರ್ಡ್ ಆಫ್ ಸಿಟಿಸನ್ಸ್, Kannada ದಲ್ಲಿ ಹೇಳ್ಬೇಕಂದ್ರೆ ರಾಷ್ಟ್ರೀಯ ನಾಗರಿಕ ನೋಂದಣಿ ಅಂತ. ಅಂದ್ರೆ ಎಲ್ಲ ಭಾರತೀಯ ನಾಗರಿಕರ ವಿವರಗಳನ್ನು ಹೊಂದಿರುವ ರಿಜಿಸ್ಟರ್ಡ್ ಆಗಿದೆ. ಈ NRCಗೆ ನಾವು ಸೇರ್ಪಡೆಯಾಗಬೇಕಾದ್ರೆ ನಮ್ಮ ತಾತ ಮುತ್ತಾತನ ಕಾಲದ ದಾಖಲೆ ಎಲ್ಲ ಕೊಡಬೇಕು ಅಂತ ಇವರು ರೂಲ್ಸ್ ಮಾಡಿಟ್ಟಿದ್ದಾರೆ. ಇವರ ಹತ್ರ ಡಿಗ್ರಿ ಸರ್ಟಿಫಿಕೇಟ್ ಇಲ್ಲ, ಇವರ ಕಾಲದ ರೆಫೆಲ್ಸ್ ಫೈಲ್ ಕೂಡ ಇಲ್ಲ, PM CARES ಲೆಕ್ಕ ಇಲ್ಲ, ಎಲೆಕ್ಟ್ರಲ್ ಬಾಂಡ್ ಮಾಹಿತಿ ಇಲ್ಲ. ಆದ್ರೆ NRCಗಾಗಿ ಈ ದೇಶದ ಜನರು ತಮ್ಮ ತಾತನ ಕಾಲದ ದಾಖಲೆ ತಂದು ಕ್ಯೂ ನಿಂತು ನಾನು ಈ ದೇಶಕ್ಕೆ ಸೇರಿದವನು ಅಂತ ಪ್ರೂವ್ ಮಾಡ್ಬೇಕಂತೆ. NRC ಮತ್ತು CAAಗೆ ಇರೋ ಲಿಂಕ್ ಏನಂದ್ರೆ, ಅಸ್ಸಾಂನಲ್ಲಿ ಕೆಲ ವರ್ಷಗಳ ಹಿಂದೆ NRC ಮೊದಲಿಗೆ ಜಾರಿ ಆಯಿತು. ಅಸ್ಸಾಂನಲ್ಲಿ 80ರ ದಶಕದಲ್ಲಿ ಅಸ್ಸಾಂ ಒಪ್ಪಂದ ನಡೆದಿತ್ತು. ಆವಾಗ NRC ಆಗಬೇಕು ಅಂತ ಆಯಿತು. ಕೊನೆಗೆ ಸುಪ್ರೀಂ ಕೋರ್ಟ್ ಕೂಡ ಅಸ್ಸಾಂನಲ್ಲಿ NRC ಜಾರಿಗೆ ಆದೇಶ ಮಾಡಿತ್ತು. ಅಸ್ಸಾಂನಲ್ಲಿ NRC ಜಾರಿಯಾಗುವ ಮುಂಚೆ ಈ ದುಷ್ಟಕೂಟದ ಜನರು ಮುಸ್ಲಿಮರ ಮೇಲಷ್ಟೇ ಆರೋಪ ಮಾಡ್ತಾ ಇದ್ರು. ಅಸ್ಸಾಂಗೆ ಬಾಂಗ್ಲಾದೇಶದ ಮುಸ್ಲಿಮರು ಅಕ್ರಮ ವಲಸೆ ಬಂದಿದ್ದಾರೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಮುಸ್ಲಿಂ ವಲಸಿಗರೇ ಅಸ್ಸಾಮಿನಲ್ಲಿ ತುಂಬಿಕೊಂಡಿದ್ದಾರೆ ಎಂದು ದಿನನಿತ್ಯ ಬೈತಾ ಇದ್ರು. ಅಂದ್ರೆ ಅಸ್ಸಾಂನಲ್ಲಿ ಮುಸ್ಲಿಮರನ್ನ ಹೊರಹಾಕ್ಲೆಂದೇ ಇವರು NRC ಬಗ್ಗೆ ಅಷ್ಟು ಉತ್ಸುಕರಾಗಿದ್ರು. ಆದ್ರೆ NRC ನಡೆದು ಅದರ ಡೇಟಾ ಹೊರಬಂದಾಗ ಈ ದುಷ್ಟಕೂಟಗಳಿಗೆ ಮುಖಭಂಗ ಆಗಿತ್ತು. ಯಾಕಂದ್ರೆ NRCಯಲ್ಲಿ ಮುಸ್ಲಿಮೇತರರೇ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ರಮ ವಲಸಿಗರು ಅಂತ ಕಂಡು ಬಂದರು. 3.3 ಕೋಟಿ ಜನರಲ್ಲಿ 3.1 ಕೋಟಿ ಜನರ ಹೆಸರು ಅದರಲ್ಲಿ ಒಳಗೊಂಡಿತ್ತು. 19 ಲಕ್ಷ ಮಂದಿಯನ್ನ ಅಕ್ರಮ ವಲಸಿಗರು ಎಂದು ಗುರುತಿಸಲಾಯಿತು. ಅಕ್ರಮ ವಲಸಿಗರು ಎಂದು ಗುರುತಿಸಲ್ಪಟ್ಟ 19 ಲಕ್ಷ ಜನರಲ್ಲಿ 15 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಜನರು ಹಿಂದೂಗಳೇ ಆಗಿದ್ರು. ಅಲ್ಲಿ ಮುಸ್ಲಿಮರ ಸಂಖ್ಯೆ ಕಡಿಮೆ ಇತ್ತು. ಆದರೆ NRC ನಿಜಕ್ಕೂ ಒಪ್ಪುವಂಥದ್ದೇ ಅಲ್ಲ. ಯಾಕಂದ್ರೆ ಕಾರ್ಗಿಲ್ ಯುದ್ಧದಲ್ಲಿ ಭಾರತಕ್ಕೆ ಹೋರಾಡಿದ ಯೋಧನ ಕುಟುಂಬವು ಅಸ್ಸಾಮಿನ NRCಯಿಂದ ಹೊರಗಿತ್ತು. ಮಾಜಿ ರಾಷ್ಟ್ರಪತಿಗಳ ಕುಟುಂಬ ಕೂಡ ಅಕ್ರಮ ವಲಸಿಗ ಎಂದು ಗುರುತಿಸಲ್ಪಟ್ಟಿತ್ತು. NRC ಬೆನ್ನಲ್ಲೇ ಅಸ್ಸಾಂ ಹೊತ್ತಿ ಉರಿಯಿತು. ಅದು ಪಕ್ಕದ ರಾಜ್ಯಗಳಿಗೂ ಹಬ್ಬಿತ್ತು. ಕೇಂದ್ರ BJP ಸರ್ಕಾರ NRC ಹೆಸರಲ್ಲಿ ಹಿಂದೂಗಳನ್ನೇ ಹೊರಗೆ ಹಾಕಲು ನೋಡ್ತಿದೆಯಂತೆಲ್ಲ ವಿರೋಧಿಗಳು ಭಾಷಣ ಮಾಡೋಕೆ ನಿಂತರು. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಂಗಾಳದ CM Mamata Banerjee ಇದನ್ನೇ ಚುನಾವಣಾ ವಿಷಯವನ್ನಾಗಿಸಿದ್ರು. ಆವಾಗ BJPಗೆ ಬಿಸಿ ಮುಟ್ಟಿತ್ತು. ಆವಾಗ ಬಂಗಾಳದಲ್ಲಿ ಪ್ರಚಾರದಲ್ಲಿದ್ದ ಅಮಿತ್ ಶಾ ಅವರು NRCಯಿಂದ ಹೊರಗಿರುವ ಹಿಂದೂಗಳನ್ನ ಬಚಾವ್ ಮಾಡಲು ನಾವು ಪೌರತ್ವ ಕಾಯ್ದೆಯನ್ನ ತರ್ತೇವೆ ಎಂದು ಭರವಸೆ ಕೊಟ್ಟಿದ್ರು. ಬಳಿಕ ಮೋದಿ 2019ರ ಎಲೆಕ್ಷನ್ ಗೆದ್ರು. ಬೆನ್ನಲ್ಲೇ CAA ಕೂಡ ಜಾರಿಗೆ ಬಂತು. ಅಂದ್ರೆ ಅಮಿತ್ ಶಾ ಅವರು ಹೇಳಿದಂತೆ NRCಯಿಂದ ಹೊರಗುಳಿಯುವ ಹಿಂದೂಗಳು ಮತ್ತು ಮುಸ್ಲಿಮೇತರ ಇತರೆ ಧರ್ಮೀಯರನ್ನ ಕಾಪಾಡೋದಕ್ಕೋಸ್ಕರನೇ ಈ CAA ಜಾರಿಗೆ ತರಲಾಗಿದೆ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಮುಸ್ಲಿಮರನ್ನ ಈ ದೇಶದಲ್ಲಿ ಸೆಕೆಂಡ್ ಗ್ರೇಡ್ ಸಿಟಿಸನ್ ಮಾಡುವ ದುರುದ್ದೇಶವು ಈ ಕಾಯ್ದೆಯ ಜಾರಿಯ ಹಿಂದೆ ಇದ್ದಂತಿದೆ. ಹೀಗಾಗಿ ಈ CAA ವಿರುದ್ಧ ಹೋರಾಟ ನ್ಯಾಯಯುತವಾದದ್ದು. 4 ವರ್ಷಗಳ ಹಿಂದೆ ಇಡೀ ದೇಶ ಇದರ ವಿರುದ್ಧ ಹೋರಾಡಿದೆ. ನಿನ್ನೆಯಿಂದ ಮತ್ತೆ ಹೋರಾಟ ಭುಗಿಲೆದ್ದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಕಾಯ್ದೆಯನ್ನ ಪ್ರಶ್ನೆ ಮಾಡಲು ಹಲವರು ಮುಂದಾಗಿದ್ದಾರೆ. ಒಡೆದು ಆಳುವ ನೀತಿಯ ವಿರುದ್ಧ ಈ ಹೊತ್ತಲ್ಲಿ ಇಡೀ ದೇಶ ಒಂದಾಗಿ ಹೋರಾಡಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಈ ಹೋರಾಟ ಮುಂದುವರಿದು ಅದು ದೊಡ್ಡ ಜನಾಂದೋಲನವಾಗಿ ರೂಪುಗೊಳ್ಬೇಕಾಗಿದೆ. ಹಾಗಾದ್ರೆ ಮಾತ್ರ ನಮ್ಮ ದೇಶದ ಕಲ್ಪನೆ ಪರಿಕಲ್ಪನೆ ಉಳಿಯಲು ಸಾಧ್ಯ. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.